ಅಂದ್ರೆ ನಾನು ಫಸ್ಟಿಗೆ ಹೇಳಿದ್ದೆ ಅವನದೇ ಅಂತ ಹೇಳಿ, ಯಾರು ನಂಬಲಿಲ್ಲ ಆಯ್ತಾ. ಈಗ ಡಿ ಎನ್ ಅಲ್ಲಿ ಗೊತ್ತಾಯ್ತು ಅವನದೇ ಅಂತ. ಸೊ ಖುಷಿ ಆಗ್ತದೆ. ಎಲ್ಲ ನಂಗೆ ನಾಲ್ಕು ಜನ ಇದ್ದಾರಂತ ಹೇಳ್ತಿದ್ರು, ಈಗ ಅವರಿಗೆಲ್ಲ ಪ್ರೂವ್ ಆಯ್ತು, ಅಂದ್ರೆ ಅಲ್ಲ ಅವನದೇ ಅಂತ ಹೇಳಿ. ಇನ್ನೊಬ್ಬರು ನನ್ನ ಬಗ್ಗೆ ಗೊತ್ತಿಲ್ಲದೆ ಹಾಗೆ ಹೇಳುದು ತಪ್ಪಲ್ಲ. ಸೊ ಬೇಜಾರಾಗ್ತಿತ್ತು, ಅದಕ್ಕೆ ಡಿ ಎನ್ ಎಗೆ ಕಾಯ್ತಿದ್ವಿ. ಅಂದ್ರೆ ಅವನಪ್ಪ ಬಂದು ಬೇಡ ಅಂತ ಸಹ ಹೇಳಿದ್ರು ಡಿ ಎನ್ ಎ. ಆಗ ಸಹ ನಮ್ಮ ಹೇಳಿದ್ದಾರೆ ಇಲ್ಲ ನಾವು ಮಾಡಿಸ್ತೇವೆ, ಯಾಕೆಂದ್ರೆ ಅವರಿಗೆ ಡೌಟ್ ಇದ್ರೆ ಅದು ಕ್ಲಿಯರ್ ಆಗ್ಬೇಕಲ್ಲ. ಅಷ್ಟು ಕಣ್ಣೀರು ಇಟ್ಟದಕ್ಕೆ ಅದ್ರ ದೇವರು ಲಾಸ್ಟಿಗೆ ನನ್ನ ಸಪೋರ್ಟ್ ಮಾಡಿದ್ದಲ್ಲ. ಯಾಕೆಂದ್ರೆ ದೇವರು ಸತ್ಯಕ್ಕೆ ಯಾವಾಗ ಸಪೋರ್ಟ್ ಮಾಡ್ತಾರೆ, ಹಾಗೆ ಸತ್ಯಕ್ಕೆ ಸಪೋರ್ಟ್ ಮಾಡಿದ್ರು. ನಾವು ಇಷ್ಟು ಟೈಮ್ ಕೇಳಿದ್ರೆ ಒಂದು ಮದ್ವೆ ಆಗ್ಲಿ ಅಂತ ಹೇಳಿ, ಅವನಿಗೆ ಒಂದು ಡೌಟ್ ಇತ್ತು ಅದು ಅವನದಲ್ಲ ಅಂತ. ಈಗ ಒಂದು ಪ್ರೂವ್ ಆಯ್ತು ಅವನದೇ ಅಂತ ಹೇಳಿ. ಅಂದ್ರೆ ಈಗೆಂತ ಪ್ರಾಬ್ಲಮ್ ಇಲ್ಲ ಮದ್ವೆ ಆಗ್ಲಿ, ಈಗಾದ್ರೂ ಮದ್ವೆ ಆಗ್ಬೋದಲ್ಲ.
ರಾಮಾಯಣದಲ್ಲಿ ಸೀತೆ, ಕಲಿಯುಗದಲ್ಲಿ ಪೂಜಾ. ಅಂದು ಅಗ್ನಿಸ್ಪರ್ಶ ಮಾಡಿ ತನ್ನ ಶೀಲ ಸಾಬೀತು ಮಾಡಿದ ಸೀತೆ ಇದೀಗ ಡಿಎನ್ಎ ಪರೀಕ್ಷೆ ಮಾಡಿಸಿ ತನ್ನ ಶೀಲ ಸಾಬೀತು ಮಾಡಿದ ಪೂಜಾ. ಈ ಮಗು ನಿಮ್ಮದೇ ಕುಟುಂಬದ ವಾರಸುದಾರ ಎಂದು ಸಾಬೀತು. ಟೀಕೆ ಅವಮಾನ ಎದುರಿಸಿ ಸಾಬೀತು ಮಾಡಿದ ಪೂಜಾ. ತನ್ನ ಶೀಲ ಶಂಕಿಸಿದವರಿಗೆ ಡಿಎನ್ಎ ಪರೀಕ್ಷೆ ಮೂಲಕ ಪೂಜಾ ಉತ್ತರ. ಪೂಜಾ ಶೀಲ ಶಂಕಿಸಿ ಟೀಕೆ ಮಾಡಿದ್ದ ಹಲವರು. ಎಲ್ಲದಕ್ಕೂ ಈಗ ಉತ್ತರ ಸಿಕ್ಕಿದೆ ಎಂದ ಪೂಜಾ. PUBLIC IMPACT ಜೊತೆ ಪೂಜಾ ಎಕ್ಸ್ಕ್ಲೂಸಿವ್ ಮಾತುಕತೆ.
ಎಸ್ ವೀಕ್ಷಕರೇ, ಈಗ ನಮ್ಮ ಜೊತೆ ಪೂಜಾ ಇದ್ದಾಳೆ. ಈಗ ನನಗೆ ಒಂದು ರೀತಿಯಾಗಿ ಆಲ್ರೆಡಿ ನಾನು ಪ್ರಸ್ತಾಪವನ್ನು ಮಾಡಿದೆ, ರಾಮಾಯಣದಲ್ಲಿ ಸೀತೆ ಯಾವ ರೀತಿಯಾಗಿ ತಾನು ಪವಿತ್ರಳು ಅಂತೇಳಿ ಅಗ್ನಿ ಸ್ಪರ್ಶ ಮಾಡಿ ಸಾಬೀತು ಮಾಡಿದ್ಲು. ಈಗ Pooja D N A test ಮೂಲಕ ತಾನು ಪವಿತ್ರಳು ಅನ್ನುವಂಥದ್ದನ್ನ ಸಾಬೀತು ಮಾಡಿರುವಂಥದ್ದು. ನಾನು ಅವಳ ಮೊದಲ ರಿಯಾಕ್ಷನ್ ಕೇಳ್ತೀನಿ, ಎಷ್ಟು ಖುಷಿ ಆಗ್ತಿದೆ ಅನ್ನೋದು.
ತುಂಬಾ ಖುಷಿ ಆಗ್ತಿದೆ. ಅಂದ್ರೆ ನಾನು ಫಸ್ಟಿಗೆ ಹೇಳಿದ್ದೆ ಅವನದೇ ಅಂತೇಳಿ, ಯಾರು ನಂಬಲಿಲ್ಲ ಆಯ್ತಾ. ಆಗ ಈಗ ಡಿ ಎನ್ ಅಲ್ಲಿ ಗೊತ್ತಾಯ್ತು ಅವನದೇ ಅಂತ. ಸೊ ಖುಷಿ ಆಗ್ತಿದೆ. ಈಗ ಅದು ಗೊತ್ತಾಯ್ತಲ್ಲ, ಎಲ್ಲ ನಂಗೆ ನಾಲ್ಕು ಜನ ಇದ್ದಾರಂತ ಹೇಳ್ತಿದ್ರು, ಈಗ ಅವರಿಗೆಲ್ಲ ಪ್ರೂವ್ ಆಯ್ತು, ಅಂದ್ರೆ ಅಲ್ಲ ಅವನದೇ ಅಂತೇಳಿ. ಸೊ ಈಗ ಖುಷಿ ಆಗ್ತಿದೆ.
ಆ ರೀತಿ ಎಲ್ಲ ಟೀಕೆ ಮಾಡಬೇಕಾದ್ರೆ ಸಾಮಾನ್ಯವಾಗಿ ಆಲ್ಮೋಸ್ಟ್ ಅದು ಮಗು ಆಯಿತು ಇಷ್ಟೆಲ್ಲ, ಅದು ನಂತರನೂ ಕೂಡ ಆ ಥರ ಟೀಕೆಗಳು, ಆ ಆ ವ್ಯಕ್ತಿನೇ ಇಲ್ಲ ಈ ರೀತಿ ನೀವು ಹೇಳ್ದಾಗೆ ನಾಲ್ಕು ಜನ ಇದ್ದಾರೆ ಅನ್ನುವಂಥದ್ದೆಲ್ಲ ಯಾವ ರೀತಿ ಸಹಿಸ್ಕೊಂಡ್ರಿ ಯಾವ್ದು ಅನ್ನುವಂಥದ್ದು?
ತುಂಬಾ ಬೇಜಾರಾಗ್ತಿತ್ತು. ಅಂದ್ರೆ ನಂಗೆ ಗೊತ್ತುಂಟಲ್ಲ ನಾನು ಹೇಗೆ ಅಂತ, ಇನ್ನೊಬ್ಬರು ನನ್ನ ಬಗ್ಗೆ ಗೊತ್ತಿಲ್ಲದೆ ಹಾಗೆ ಹೇಳುದು ತಪ್ಪಲ್ಲ. ಸೊ ಬೇಜಾರಾಗ್ತಿತ್ತು, ಅದಕ್ಕೆ ಡಿ ಎನ್ ಎಗೆ ಕಾಯ್ತಿದ್ವಿ ನಾವು ಇಷ್ಟು ಟೈಮ್. ಈಗ ಬಂತು ಅವನ ಇದ್ದಂತಲೇ ಗೊತ್ತಾಯ್ತು. ಸೊ ಈಗ ಖುಷಿ ಆಗ್ತಿದೆ ಅಷ್ಟೇ. ಎಲ್ಲರಿಗೂ ಗೊತ್ತಾಯ್ತಲ್ಲ, ಆನ್ಸರ್ ಸಿಕ್ಕಿದ್ದು ಅವನದಲ್ಲ, ಅಂದ್ರೆ ರಿಪೋರ್ಟ್ ಅವನು ಬರುದಿಲ್ಲ ಅಂತ ಸಹ ಕೆಲವರು ಹೇಳ್ತಿದ್ರು. ಈಗ ಅವರಿಗೆಲ್ಲ ಒಂದು ಗೊತ್ತಾಯ್ತಲ್ಲ ಬಂದು ಅವನದೇ ಅಂತೇಳಿ, ನಂಗೆ ಅಷ್ಟು ಖುಷಿ ಆಗ್ತದೆ.
ತುಂಬ ಜನ ಅದೇ ನಾನು ನೋಡಿದ್ದೆ, ಬೇರೆ ಬೇರೆ ಇತರೆ ರೀತಿಯಾಗಿ ಟೀಕೆಗಳನ್ನು ಮಾಡ್ತಾಯಿದ್ರು. ಸೊ ನಿನ್ ನಿನ್ನ ಬಗ್ಗೆ ಮಾತಾಡ್ತಿದ್ರು, ನಿಮ್ಮ ಬಗ್ಗೆ, ನಿಮ್ಮ ಅಮ್ಮನ ಬಗ್ಗೆನೂ ಕೂಡ ಮಾತಾಡ್ತಾ ಇದ್ರು. ಇಲ್ಲ ಇದು ನೆಗೆಟಿವೇ ಬರುತ್ತೆ, ಹಾಗೆ ಹೀಗೆ ಅನ್ನುವಂಥದ್ದೆಲ್ಲ ಕೂಡ ಚರ್ಚೆ ಆಗ್ತಿತ್ತು. ಆ ಸಂದರ್ಭದಲ್ಲಿ ಎಷ್ಟು ನೋವಾಗ್ತಾ ಇತ್ತು?
ಅಂದ್ರೆ ನೋವಾಗ್ತಿತ್ತು ಹಾಗೆ ಹೇಳುವಾಗ, ಆದ್ರೂ ನಂಗೆ ಗೊತ್ತಿತ್ತಲ್ಲ ನಾನು ಹೇಗೆ ಅಂತ, ಸಹಿಸ್ಕೊಂಡು ಕೂತೆ. ಯಾಕಂದ್ರೆ ಡಿ ಎನ್ ಎ ಬರುವಾಗ ನಮ್ಮದಕ್ಕೆ ಬರ್ತದೆ ನಂಗೆ ಹಂಡ್ರೆಡ್ ಪರ್ಸೆಂಟ್ ಕಾನ್ಫಿಡೆನ್ಸ್ ಇತ್ತು. ಹಾಗೆ ನಾವು ಎಷ್ಟಾದಷ್ಟು ಸಹಿಸಿ ಕೂತ್ಕೊಂಡ್ವಿ, ಈಗ ಬಂತಲ್ಲ ಅಂದ್ರೆ ಅಂತ ಹೇಳಿದವರಿಗೆ ಈಗ ಗೊತ್ತಾಗ್ತದೆ ಅವ್ರು ಹೇಳಿ ತಪ್ಪು, ನಾವ್ ಹೇಳಿದ್ದು ಸರಿ ಅಂತ ಹೇಳಿ. ಇನ್ನು ಅವ್ರಿಗೆ ಗೊತ್ತಾಗ್ತದೆ ಅದು ಹೇಗೆ ಯಾರ್ದು ಅಂತೇಳಿ. ಇನ್ನು ಹಾಗೆ ಮಾತಾಡ್ಲಿಕ್ಕೆ ಬರುದಿಲ್ಲ, ಮಾತಾಡಿ ತಪ್ಪು ಅಂದ್ರೆ ಅವ್ರು ಗೊತ್ತಿಲ್ಲದವರು ಹಾಗೆ ಹೇಳ್ಬಾರ್ದಿತ್ತು, ಈಗ ಗೊತ್ತಾಯ್ತಲ್ಲ ಅಂತೇಳಿ.
ರಾಮಾಯಣ ಓದಿದೀಯಾ? ಸೀತೆ ಬಗ್ಗೆ ಕೇಳಿದೀಯಾ?
ಕೇಳಿದ್ದೇನೆ ಕೇಳಿದೆ.
ಏನ್ ಏನ್ ಮಾಡಿದ್ಲು ಆ ಸಂದರ್ಭದಲ್ಲಿ ಸೀತೆ?
ಅದೇ ಅಗ್ನಿ ಸ್ಪರ್ಶ ಮಾಡಿದ್ದು ರಾವಣನದು ಅಲ್ಲಿ ಹೋಗಿ ಕೂತ್ ಬಂದಾಗ.
ಹ್ಮ್ ಹ್ಮ್ ಅವಳ ಪತಿ ಅವಳ ಇದರ ಬಗ್ಗೆನೂ ಕೂಡ ಸಂಶಯವನ್ನ ಪಟ್ಟಿದ್ದು, ಕ್ಯಾರೆಕ್ಟರ್ ಬಗ್ಗೆ.
ಪಟ್ಟಿದ್ದು. ಹೌದು ಹೌದು,
ಹಾಗಾಗಿ ಪತಿ ಅದನ್ನ ಬೆಂಕಿಗೆ ಹಾರಿ ಸಾಬೀತು ಮಾಡ್ಕೊಂಡಿದ್ಲು.
ಸಾಬೀತ್ ಮಾಡಿಸಿದ್ದು
ಇವತ್ತು ನೀನು ಡಿ ಎನ್ ಎ ಟೆಸ್ಟ್ ಅನ್ನ ಮಾಡಿಸ್ಕೊಂಡು ಈ ರೀತಿ ನೀನು ನಾನು ಪವಿತ್ರವಾಗಿದ್ದೇನೆ, ನಮ್ಮ ಮಗು ಏನಿದೆ ನನಗೆ ಮತ್ತೆ ಕೃಷ್ಣನಿಗೆ ಹುಟ್ಟಿರುವಂತದನ್ನ ಸಾಬೀತು ಮಾಡ್ಕೊಂಡಿದೀಯ. ಸೊ ಈ ಡಿ ಎನ್ ಎ ಟೆಸ್ಟ್ ಮಾಡಿಸ್ಕೊಳ್ಬೇಕಾಗಿ ಬಂತಲ್ಲ ಅನ್ನುವಂಥದ ಚಿಂತೆ ಏನಾದರೂ ಇತ್ತ, ಯಾವ ಕಾಡ್ತಾ ಅಂತ?
ಅಂತ ಹಾಗೆ ಕಾಡ್ಲಿಲ್ಲ. ನಾವು ಫಸ್ಟಿಗೆ ಮಾಡ್ತೇವೆ ಅಂತ ಹೇಳಿದ್ವಿ, ಅಂದ್ರೆ ಅವನಪ್ಪ ಬಂದು ಬೇಡ ಅಂತ ಸಹ ಹೇಳಿದ್ರು ಡಿ ಎನ್ ಎ.
ಹ್ಮ್ ಹ್ಮ್
ಆಗ ಸಹ ನಮ್ಮ ಹೇಳಿದ್ದಾರೆ ಇಲ್ಲ ನಾವು ಮಾಡಿಸ್ತೇವೆ, ಯಾಕೆಂದ್ರೆ ಅವರಿಗೆ ಡೌಟ್ ಇದ್ರೆ ಅದು ಕ್ಲಿಯರ್ ಆಗ್ಬೇಕಲ್ಲ.
ಹ್ಮ್
ಸೊ ನಂಗೆ ಹೆದ್ರಿಕೆ ಇಲ್ಲ ಆಯ್ತು, ಆದ್ರೆ ಒಂದು ಚೇಂಜ್ ಆಗ್ತದೆ ಅಂತ ಒಂದು ಹೆದ್ರಿಕೆ ಇಷ್ಟ ಅಷ್ಟೇ.
ಹ್ಮ್
ಅದು ಅವನದು ಬರ್ತದೆ ಅಂತ ನಂಗೆ ಕಾನ್ಫಿಡೆನ್ಸ್ ಇತ್ತು, ಈಗ ಅದು ಬಂತು ಅಷ್ಟೇ ಅಂತೇಳಿ.
ಹ್ಮ್
ದೇವರಿದ್ದಾರೆ ಅಂತ ಆಯ್ತು. ಸರ್ ಸಹ ತುಂಬಾ ಸಪೋರ್ಟ್ ಮಾಡಿದ್ರು, ನಂದಿನಿ ಸರ್ ಸರ್ ಅಷ್ಟೇ.
ಹ್ಮ್ ಮಗು ಜೊತೆ ಹೇಗಿದ್ದೆ? ಯಾಕಂದ್ರೆ ಈ ಒಂದು ಎರಡು ತಿಂಗಳು ತುಂಬಾ ಒಂದ್ ಕಡೆ ನೋವುಗಳು, ಒಂದ್ ಕಡೆ ಆತ ಕೂಡ ಮದುವೆಗೆ ಒಪ್ಪಿಕೊಳ್ತಿರ್ಲಿಲ್ಲ ಕೃಷ್ಣ. ಈ ಸಂದರ್ಭದಲ್ಲಿ ಒಂದಷ್ಟು ಹೋರಾಟಗಳನ್ನು ಕೂಡ ಮಾಡ್ಬೇಕಾಗಿತ್ತು. ಹೊರಗಡೆ ಬಂದು ಒಂದಷ್ಟು ಜನರುಗಳನ್ನು ಕೂಡ ಭೇಟಿಯಾದ್ರಿ, ಕೋರ್ಟಿಗೆ ಕೂಡ ಹೋದ್ರಿ. ಇವೆಲ್ಲವನ್ನು ಕೂಡ ಈ ಮಗುನ ಇಟ್ಕೊಂಡು ಮಾಡ್ಬೇಕಾಯ್ತಲ್ಲ ಅಂತ ಹೇಳ್ಕೊಂಡು ನೋವಾಯ್ತ ಅನ್ನುವಂಥದ್ದು.
ಅದು ಕಷ್ಟ ಆಯ್ತು. ಅಂದ್ರೆ ಈಗ ಮಗು ಮನೆಯಲ್ಲಿದ್ದು ಆರೈಕೆಯಲ್ಲಿ ಇರ್ಬೇಕಾದದ್ದು, ಅದನ್ನು ಸಹ ಹೊರಗೆ ಕರ್ಕೊಂಡು ಬೇಕಾಯ್ತು.
ಹ್ಮ್ ಆ ಸಂದರ್ಭದಲ್ಲಿ ಹ್ಮ್
ಹೌದು, ಕಷ್ಟ ಆಗ್ತಿತ್ತು. ಆದ್ರೂ ಸಹ ಮಗುಗೆ ತೋರ್ಸ್ಕೊಳ್ಳಿಕ್ಕೆ ಆಗುದಿಲ್ಲಲ್ಲ ನಾವು ಅದನ್ನು, ಅಂದ್ರೆ ಎಷ್ಟಾಗ್ತದೆ ಅಷ್ಟು ಅದಕ್ಕೆ ಬೇಕಾದದನ್ನೆಲ್ಲ ನಾವು ಕೊಡ್ಬೇಕಲ್ಲ.
ಹ್ಮ್ ಹ್ಮ್
ಈಗ ನಮ್ಗೆ ಕಷ್ಟ ಉಂಟು ಅಂತ ಹೇಳಿ ಅದಕ್ಕೆ ನಾವು ಇದು ಮಾಡ್ಲಿಕ್ಕೆ ಆಗುದಿಲ್ಲಲ್ಲ. ಹಾಗೆ ಅದಕ್ಕೆ ಎಷ್ಟು ಎಂತೆಲ್ಲ ಮಾಡ್ಬೇಕು ನಾವೆಲ್ಲ ಮಾಡ್ತಿದ್ದೇವೆ ಅಷ್ಟೇ. ಅವ್ರು ಮಾಡುದಿಲ್ಲ ಅಂತ ಹೇಳಿ ನಾವು ಮಗುವನ್ನು ದೂರ ಮಾಡ್ಲಿಕ್ಕೆ ಆಗುದಿಲ್ಲ ಅಷ್ಟೇ.
ತುಂಬಾ ಸರಿ ಕಣ್ಣೀರ್ ಹಾಕಿದೀಯ ಅನ್ನುವಂಥದ್ದನ್ನ ಹೇಳ್ತಾ ಇದ್ರು. ಆ ಕಣ್ಣೀರಿಗೆಲ್ಲ ಈಗ ಒಂದು ಆ ಮಾ ಕಣ್ಣೀರಿಗೆ ಅದ್ರ ಜೊತೆಗೆ ಒಂದಷ್ಟು ಜನ ಏನ್ ಟೀಕೆ ಮಾಡ್ತಿದ್ರು ಅವ್ರಿಗೆಲ್ರಿಗೂ ಕೂಡ ಒಂದು ತಕ್ಕ ಉತ್ತರ ಸಿಕ್ತು ಅಂತ ಅನಿಸ್ತಾ ಇದೆಯಾ?
ಹೌದು, ಸಿಗ್ತದೆ. ಅಷ್ಟು ಕಣ್ಣೀರಿಟ್ಟದಕ್ಕೆ ಆದ್ರೂ ದೇವರು ಲಾಸ್ಟಿಗೆ ನನ್ನ ಸಪೋರ್ಟ್ ಮಾಡಿದ್ರಲ್ಲ. ಯಾಕೆಂದ್ರೆ ದೇವ್ರು ಸತ್ಯಕ್ಕೆ ಯಾವಾಗ ಸಪೋರ್ಟ್ ಮಾಡ್ತಾರೆ, ಹಾಗೆ ಸತ್ಯಕ್ಕೆ ಸಪೋರ್ಟ್ ಮಾಡಿದ್ರು. ಆ ಕಾರಣ ನಮ್ಗೀಗ ಡಿ ಎನ್ ಎ ಟೆಸ್ಟ್ ಇಂದ ಬಂತು. ಮತ್ತೆ ತುಂಬಾ ಜನ ನಮ್ಗೆ ಕೇಳುವಾಗೆ ತುಂಬಾ ಜನ ಹೇಳಿದ್ದಾರೆ, ಅಂದ್ರೆ ಅದು ಬರುದೇ ಇಲ್ಲ, ನೆಗೆಟಿವೇ ಬರ್ತದೆ, ನೀವು ಬೇಕಾ ನೋಡಿ ಅಂತ.
ಹ್ಮ್
ಈಗ ಅವರಿಗೆಲ್ಲ ಗೊತ್ತಾಯ್ತಲ್ಲ ಅಂತೇಳಿ ಬಂತು ಅಂತೇಳಿ, ನನ್ನ ಕ್ಯಾರೆಕ್ಟರ್ ಕ್ವಶನ್ ಮಾಡಿದವರಿಗೆ ಇಲ್ಲಿ ಗೊತ್ತಾಯ್ತು ಅಂತೇಳಿ ಅಷ್ಟೇ.
ಹತ್ತಿದುಂಟಾ ನೀನು? ಹ್ಮ್.
ಅಂದ್ರೆ ತುಂಬಾ ಜನ ಹೇಳ್ತಿದ್ರು, ಇಲ್ಲ ಅವರು ತುಂಬಾ ಪ್ರಭಾವಿಗಳು, ಬದಲು ಮಾಡ್ತಾರೆ ಅನ್ನುವಂಥದ್ದು, ಆ ರೀತಿ ಡೌಟ್ ಇತ್ತ ಅನ್ನುವಂಥದ್ದು.
ಅದೇ ಅಂದ್ರೆ ಅವ್ರು ಸಹ ತುಂಬಾ ಸಲ ಹೇಳಿದ್ದಾರೆ ಅಂತಂದ್ರೆ ನಮ್ಮ ಕಡೆನೇ ರಿಪೋರ್ಟ್ ಬರ್ತದೆ, ಅಂದ್ರೆ ನೆಗೆಟಿವ್ ಬರ್ತದೆ ಅಂತ ಹೇಳಿದ್ರು.
ಹ್ಮ್
ಆಗ ಒಂಚೂರು ಹೆದ್ರಿಕೆ ಆಗ್ತಿತ್ತು, ಎಲ್ಲಿಯಾದ್ರೂ ಅವ್ರು ಚೇಂಜ್ ಮಾಡುವರು ಅಂತೇಳಿ.
ಹ್ಮ್
ಮತ್ತೆ ಬರ್ಲಿ ಹಾಗೆ ಆಗ್ಲಿಲ್ಲ, ಮಾಡ್ಲಿಕ್ಕೆ ಆಗ್ಲಿಲ್ಲ. ಅದಕ್ಕೆ ಕಾನೂನು ಅಷ್ಟು ಸ್ಟ್ರಿಕ್ಟ್ ಆಗಿದೆ ಅಂತೇಳಿ, ಅಂದ್ರೆ ಇಲ್ಲಿ ರೂಲ್ಸ್ ಇದೆ, ಹಾಗೆ ಚೇಂಜ್ ಮಾಡುವಾಗಿಲ್ಲ ಅಂತೇಳಿ.
ಅಂದ್ರೆ ನಮ್ಮ ಕಾನೂನು ಸ್ಟ್ರಾಂಗ್ ಇದೆ. ಹ್ಮ್ ಹ್ಮ್
ಹಾಗೆ ಪಾಸಿಟಿವ್ ಆಗಿ ಬಂದಿದೆ, ಅದು ಹಾಗೆ ಬರ್ಬೇಕಿತ್ತು, ಹಾಗೆ ಬಂದಿದೆ ಅಷ್ಟೇ. ಮತ್ತೆ ನಾವು ಅಷ್ಟೇ ಕೇಳಿದ್ದು, ಅಂದ್ರೆ ಹೇಗಿತ್ತು ಹಾಗೆ ಬರ್ಲಿ, ಚೇಂಜ್ ಆಗುದು ಬೇಡ ಅಂತೇಳಿ ಹಾಗೆ ಬಂದಿದೆ ಅಷ್ಟೇ.
ಹ್ಮ್
ಖುಷಿ ಇದೆ ನಮ್ಗೆ.
ಕೃಷ್ಣನಿಗೆ ಈ ಸಂದರ್ಭದಲ್ಲಿ, ಯಾಕಂದ್ರೆ ತುಂಬಾ ಹೋರಾಟವನ್ನ ಮಾಡಿದೆ, ಆತ ಕೂಡ ಹಠವನ್ನ ಹಿಡಿದಿದ್ದ, ಈಗ ಕೊನೆಗೂ ಕೂಡ ಡಿ ಎನ್ ಎ ಪಾಸಿಟಿವ್ ಅಂತ ಬಂದಿದೆ. ಏನು ಹೇಳ್ತೀಯ ಈ ಸಂದರ್ಭದಲ್ಲಿ ಅನ್ನೋದು?
ನಾವು ಇಷ್ಟು ಟೈಮ್ ಕೇಳಿದ್ರೆ ಒಂದು ಮದ್ವೆ ಆಗ್ಲಿ ಅಂತೇಳಿ, ಅವನಿಗೆ ಒಂದು ಡೌಟ್ ಇತ್ತು ಅದು ಅವನದಲ್ಲ ಅಂತ.
ಹ್ಮ್
ಈಗ ಒಂದು ಪ್ರೂವ್ ಆಯ್ತು ಅವನದೇ ಅಂತೇಳಿ. ಅಂದ್ರೆ ಈಗೆಂತ ಪ್ರಾಬ್ಲಮ್ ಇಲ್ಲ ಮದ್ವೆ ಆಗ್ಲಿಕ್ಕೆ, ಈಗಾದ್ರೂ ಮದ್ವೆ ಆಗ್ಬೋದಲ್ಲ ಅಂತ ಅಷ್ಟೇ ಹೇಳುದು.
ಈಗಲೂ ಒಂದು ವೇಳೆ ಹಠವನ್ನ ಮಾಡಿದ್ರೆ,
ಹಠವನ್ನು ಮಾಡಿದ್ರೆ ಮತ್ತೆ ಕಾನೂನು ಮುಖಾಂತರ ಹೋಗ್ಬೇಕಾಗ್ತದೆ, ಎಂತ ಮಾಡುದು ಅಂದ್ರೆ ಅವನದಂತ ಪ್ರೂವ್ ಆದ ಮೇಲೆ ಸಹ ಅವನು ಹಠ ಮಾಡುದು ತಪ್ಪಲ್ಲ ಅಷ್ಟೇ.
ಹ್ಮ್ ಈಗಲಾದ್ರೂ ಅಟ್ಲೀಸ್ಟ್ ಅರ್ಥ ಮಾಡ್ಕೊಳ್ಳಿ ಅಂತನಾ?
ಅರ್ಥ ಮಾಡ್ಕೊಳ್ಳಿ ಅಂತೇಳಿ, ಅವರ ಮನೆಯವ್ರು ಸಹ ಅರ್ಥ ಮಾಡ್ಕೊಳ್ಳಿ, ಅವನು ಸಹ ಅರ್ಥ ಮಾಡ್ಕೊಳ್ಳಿ ಅಂತೇಳಿ.
ಹ್ಮ್ ಹ್ಮ್
ಅವರದಂತ ಪ್ರೂವ್ ಆಯ್ತಲ್ಲ, ಇನ್ನೆಂತ ಮಾಡ್ಬೇಕು, ಇನ್ನೆಂತ ಪ್ರೂವ್ ಮಾಡ್ಬೇಕು ಅಂತೇಳಿ ಅಷ್ಟೇ ನಾವು.
ಹ್ಮ್.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.